ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಈ ಸಲದ ಮುಂಗಾರು ಮಳೆ ನಿರೀಕ್ಷೆಗೂ ಮೀರಿ ಸುರಿದು ಸಮಯಕ್ಕೆ ಮೊದಲೇ TB ಡ್ಯಾಂ ಒಳಹರಿವು ತುಂಬಿ ಹರಿದಿದ್ದರಿಂದ ಮುನಿರಾಬಾದ್ ಸಮೀಪದ ಡ್ಯಾಮಿನ ಹದಿನೇಳನೇ ಕ್ರಸ್ಟ್ ಗೇಟ್ ಚೈನ್ ಕೊಚ್ಚಿ ಹೋಗಿತ್ತು. ಇದರಿಂದಾಗಿ ಕೊಪ್ಪಳ ಮತ್ತು ಹೊಸಪೇಟೆ ಸುತ್ತಮುತ್ತ ಪ್ರವಾಹದ ಭೀತಿ ಉಂಟಾಗಿತ್ತಲ್ಲ, ಆ ಸಂದರ್ಭ ಸುತ್ತೂರುಗಳ ಜನರು ಭಯವಂತರಾಗಿದ್ದರಲ್ಲ, ಅದನ್ನು ನಮ್ಮ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಎಂದೂ ಮರೆಯಕೂಡದು. ಡ್ಯಾಂಗಳ ಇತಿಹಾಸದಲ್ಲಿ ಈ ಮೊದಲು ಹೀಗೆ ಗೇಟ್ ಚೈನ್ ಕಟ್ಟಾದ ಸಮಸ್ಯೆ ನಡೆದದ್ದೇ ಇಲ್ಲ. ಇಂಥ ದಾಖಲೆಗಳು ಕೂಡ ಸಿಗೋದಿಲ್ಲ ಬಿಡಿ. ಈ ನಡುವೆ TB ಡ್ಯಾಂ ಡ್ಯಾಮೇಜ್ ಕಂಟ್ರೋಲ್ನ ಫಸ್ಟ್ ಸ್ಟೆಪ್ ಆಗಿ ಮೊದಲ ಎಲಿಮೆಂಟ್ ನೀರಿಗೆ ನಿಧಾನವಾಗಿ ಇಳಿಸಿ ಡ್ಯಾಮೇಜ್ ಆಗಿರುವ ಹತ್ತೊಂಬತ್ತನೇ ಗೇಟ್ ಜಾಗಕ್ಕೆ ಇಳಿಸುವ ಕಾರ್ಯ ಯಶಸ್ವಿಯಾಗಿತ್ತು ಎಂಬುದೇ ನಿರ್ವಹಣಾ ತಂಡದ ಅಧಿಕಾರಿಗಳ ಜೊತೆಗೆ ಸಾರ್ವಜನಿಕರ ನಿರಾಳದ ನಿಟ್ಟುಸಿರಾಗಿದೆ. ಈ ಯಶಸ್ಸಿಗೆ ಕೃಷ್ಣಾ ಗೇಟ್ ಚೈನ್ ಕಟ್ ಅವಘಡದ ನಿವಾರಣೆಗೆ ನಿಯೋಜಿತವಾಗಿರುವ ತಜ್ಞ ಇಂಜಿನಿಯರ್ ಕನ್ನಯ್ಯ ನಾಯ್ಡು ತಂಡ ನಡೆಸಿದ ನಿರಂತರ ಪ್ರಯತ್ನವೇ ಮೊದಲ ವಿಜಯಕ್ಕೆ ಸಾಕ್ಷಿಯಾಯಿತು. TB ಡ್ಯಾಂನ ಡ್ಯಾಮೇಜ್ ಪೂರ್ಣ ಪ್ರಮಾಣದಲ್ಲಿ ನಿವಾರಣೆ ಆಗಬೇಕಾದರೆ ಮೊದಲ ಎಲಿಮೆಂಟ್ ಇಳಿಸಿದ ವಿಶ್ವಾಸ, ಇಂತಹ ಸಾಫ್ಟ್ ಲಾಕ್ ಇರುವ ಬಾಕಿ ನಾಲ್ಕು ಎಲಿಮೆಂಟ್ ಅಳವಡಿಸಿರುವುದು ನಿಯೋಜಿತ ಈ ಡ್ಯಾಂ ನಿರ್ವಹಣಾ ತಂಡದ ಎದುರಿಗಿರುವ ಬಹುದೊಡ್ಡ ಸವಾಲಾಗಿತ್ತು. ಈ ಸವಾಲಿಗೂ ಉತ್ತರ ಭಾನುವಾರ ಸಿಕ್ಕಿತು. ಈಗ ಎಲ್ಲಾ ಎಲಿಮೆಂಟ್ ಅಳವಡಿಸಿ ಸಮಾಧಾನ ತಂದಿದ್ದಾರೆ. ಸಮಸ್ಯೆ ಎದುರಿಸಬೇಕಾದರೆ ಗುರಿ ತಲುಪುವ ಫಸ್ಟ್ ಸ್ಟೆಪ್ ಬಹಳ ಇಂಪಾರ್ಟೆಂಟ್ ಮೂಮೆಂಟ್ ಆಗಿದೆ. ಇಂಥ important moment Kannaiah Naidu team ದಾಟಿ ಮುಂದೆ ಹೆಜ್ಜೆ ಇಟ್ಟಾಗಲೇ it is really relieving step ಅನ್ನಬೇಕಾಯಿತು. ವರಮಹಾಲಕ್ಷ್ಮಿ ಹಬ್ಬದ ಮುಸ್ಸಂಜೆಯ ಮೋಡಗಳನ್ನು ದಾಟಿ ಕಪ್ಪು ರಾತ್ರಿ ಕವಿಯುವ ಮೊದಲೇ ತುಂಬಿ ಹರಿಯುತ್ತಿರುವ TB ಡ್ಯಾಂ ನೀರಿಗೆ ಎಲಿಮೆಂಟ್ ಇಂಚಿಂಚಾಗಿ ನಿಧಾನವಾಗಿ ಇಳಿಸಲಾಯಿತು. ಈ ಎಲಿಮೆಂಟ್ ಗುರಿ ಸೇರಿದಾಗ ಮನಸ್ಸು ತೃಪ್ತಿಗೊಂಡು ಕನ್ನಯ್ಯ ತಂಡದ ಸದಸ್ಯರ ಮೈ ಜುಮ್ ಅಂದಾಗ ಅವರ ಧ್ವನಿ ಕೇಕೆಯಾಗಿ ಹೊರಹೊಮ್ಮಿತು. ಹೊರಹೊಮ್ಮಿದ ಕೇಕೆಗೆ ಕಾರಣ ಇಷ್ಟೇ ಪ್ರೇಕ್ಷಕರೇ. ನೀರಾವರಿ ತಜ್ಞ ಇಂಜಿನಿಯರ್ ವಿಶ್ವೇಶ್ವರಯ್ಯನವರ ಕಾಲದಿಂದಲೂ ನಿರ್ಮಾಣವಾದ ದೇಶದ ಯಾವುದೇ ಒಂದು ಡ್ಯಾಂ ಹೀಗೆ ಜಲಾಶಯಗಳು ತುಂಬಿ ಹರಿಯುವ ಸಂದರ್ಭದಲ್ಲಿ ಸವಾಲಾಗಿ ಪಡೆದು ಸಾಫ್ಟ್ ಲಾಕ್ ಗೇಟ್ ಇಳಿಸಿದ ಅಥವಾ ಅಳವಡಿಸಿದ ಒಂದೇ ಒಂದು ಎಕ್ಸಾಂಪಲ್ ಇಲ್ಲಿ ತನಕ ದಾಖಲಾಗಿಲ್ಲ ಎಂದರೆ ತಪ್ಪಾಗಲಿಕ್ಕಿಲ್ಲ. ಅಂತೂ ಇಂತೂ ವಿಶ್ವಾಸದಿಂದ ಕರ್ತವ್ಯ ನಿರ್ವಹಿಸಿದ ಕನ್ನಯ್ಯ ನಾಯ್ಡು ತಂಡ ನಮ್ಮ ವಿಕಸಿತ ಭಾರತದ ಗುರಿ ತಲುಪುವ ಮಾರ್ಗದಲ್ಲಿ ಬರಬಹುದಾದ ಡ್ಯಾಂ ನಿರ್ವಹಣೆ ಹಾಗೂ ನೀರಾವರಿ ಕ್ಷೇತ್ರದ ಹೊಸ ಸವಾಲುಗಳನ್ನು ಎದುರಿಸಲು ನಮ್ಮ ಇಂಜಿನಿಯರ್ ಕ್ಷೇತ್ರ ಸಮರ್ಥವಾಗಿದೆ ಎಂಬುದೇ ಸಂದೇಶವನ್ನುಂಟು ಸಾರಿದೆ ಬಿಡಿ. TB ಡ್ಯಾಂನ ಡ್ಯಾಮೇಜ್ ಗೇಟ್ ಜಾಗಕ್ಕೆ ಅಂದುಕೊಂಡ ಎಲಿಮೆಂಟ್ಗಳನ್ನು ಅಳವಡಿಸಿ ಡ್ಯಾಂಗೆ ಬಂದಪ್ಪಳಿಸಿದ ಈ ಕ್ರಸ್ಟ್ ಗೇಟ್ ಸಮಸ್ಯೆ ಪೂರ್ಣಕಾಲಿಕವಾಗಿ ಬಗೆಹರಿಸಿದ್ದಾರೆ ಅಂತ ನಂಬಿಕೆ ಬಂದಿದೆ. ಕೊಪ್ಪಳ ಸುತ್ತಮುತ್ತಲ ಸಾರ್ವಜನಿಕರಿಗೂ, ಕೃಷಿಕರಿಗೂ ಹಾಗೂ ಸರ್ಕಾರದ ಪ್ರತಿನಿಧಿಗಳಿಗೂ ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ ಎಂಬ ನಂಬಿಕೆ ಮೇಲೆ ನಿಮ್ಮ ಮೇಲೆ ಮೂಡ್ತಾ ಇದೆ. ಕನ್ನಯ್ಯ ಮತ್ತು ಟೀಮ್ ಸಣ್ಣದರಲ್ಲಿ ಅವಘಡ ಸರಿಪಡಿಸಲಾಗಿದೆ. ಆದರೂ ನೀರು ಪೋಲಾಗಿದ್ದು ಮಾತ್ರ ಕೃಷಿಗೆ ಈ ವರ್ಷ ತಾನಿ ತಂದಿಟ್ಟಿದೆ. News desk, Vishwaplus T V.